ಅಮ್ಮ, ಹಸು ಪಾಪ ಕ್ಯೂಟ್ ಆಗೈತೆ ಅಮ್ಮ. ಅಮ್ಮ, ಹಸು ಈಗ ಟೂ ಇದ್ವಲ್ಲ, ಈಗ ತ್ರೀ ಆದ್ವು ಅಮ್ಮ. ಚಿಕ್ಕದು ನನ್ಗೆ, ಆಮೇಲೆ ಇನ್ನೊಂದು ನಿನ್ಗೆ, ಇನ್ನೊಂದು ಅ- ಅಪ್ಪಂಗೆ, ಮೂರಾದ್ವು. <laughs> ಆ, ನನ್ಗಂತೂ ಅದ್ರ ಜೊತೆ ಆಟ ಆಡಿ ಆಟ ಆಡಿ ಆಟ ಆಡಿ ತುಂಬಾ ಖುಷಿ ಆಗ್ತಾ ಐತೆ ಅಮ್ಮ ನನ್ಗಂತೂ. ಅಮ್ಮ, ನಾನು ಸ್ಕೂಲ್ಗೆ ಹೋಗೋದೇ ಇಲ್ಲ, ನನ್ನ ಹಸು ಪಾಪ ನೋಡ್ಕೊಂಡು ಇಲ್ಲೇ ಇರ್ತೀನಿ. ಎಷ್ಟ್ ಚೆನ್ನಾಗೈತೆ ಗೊತ್ತಾ ಪುಟಾಣಿದು ಕರು.
ಹ್ಮ್ ಹಸು ಮೇಸ್ಕೊಂಡು ಇಲ್ಲೇ ಇದ್ಬಿಡು, ಸ್ಕೂಲ್ಗೆ ಹೋಗ್ಬೇಡ, ಏನು ಓದ್ಬೇಡ, ತಲೆನಾಗ ಹತ್ತು ರೂಪಾಯಿ ಬುದ್ಧಿ ಇರಲ್ಲ. ಹಾ, ಕೂತ್ಕ ನೋಡು, ಚೆನ್ನಾಗಿ ಓದಿ ಆಮೇಲೆ ಹಸು ಮೇಸು, ಸರಿನಾ? ಓದಿದ್ದಂಗೆ ಹಸು ಮೇಸಕ್ ನಾನು ಬಿಡಲ್ಲ, ಚೆನ್ನಾಗಿ ಓದ್ಬೇಕು ನೀನ್. ಎಲ್ಲ ಓದಿದ್ದೆಲ್ಲ ಮುಗಿದ್ಮೇಲೆ ನಿಂಗೆ ಹಸು ಮೇಸ್ಬೇಕು ಅಂದ್ರೆ ಹಸು ಮೇಸು, ಡಾಕ್ಟರ್ ಆಗ್ಬೇಕಂದ್ರೆ ಡಾಕ್ಟರ್ ಆಗು, ಇಂಜಿನಿಯರ್ ಆಗ್ಬೇಕು ಅಂದ್ರೆ ಇಂಜಿನಿಯರ್ ಆಗು, ವ್ಯವಸಾಯ ಮಾಡ್ತೀನಿ ಅಂದ್ರೆ ವ್ಯವಸಾಯ ಮಾಡು, ಏನಾದ್ರೂ ಮಾಡು. ಆದ್ರೆ ಎಲ್ಲ ಓದಿರ್ಬೇಕು ನೀನು. ಓದ್ಬಿಟ್ಟು ಚೆನ್ನಾಗೆಲ್ಲ ಓದಿ ನನ್ನ ಮುಂದೆ ಬಂದ್ಬಿಟ್ಟು ತೋರ್ಸು, ಅಮ್ಮ ಎಲ್ಲ ಓದಿದ್ದೆಲ್ಲ ಮುಗೀತು, ಇನ್ನೇನಿದ್ರು ಕೆಲಸ ಮಾಡಬೇಕು ಅಷ್ಟೇನೆ ಅಂತ. ನಾನು ಆಯ್ತು ಮಗನೇ, ನಿನ್ಗೆ ಯಾವ ಕೆಲಸ ಬೇಕೋ ಹೇಳಪ್ಪ ಅಂತ ನಾನು ಹೇಳ್ತೀನಿ. ಅವಾಗ ಇಂಥ ಕೆಲಸ ಬೇಕು ಅಂತ ನೀನು ಹೇಳು, ಅವಾಗ ಕಣ್ಣು ಮುಚ್ಕೊಂಡು ಒಪ್ಕೊಂತೀನಿ, ಸರಿನಾ? ಈಗ ಚಿಕ್ಕ ಹುಡುಗ ಓದ್ಬೇಕು ಅಂದ್ರೆ ಓದ್ಬೇಕು. ಬೆಳಿಗ್ಗೆ ಹೋಗ್ತೀಯಾ ಸ್ಕೂಲ್ಗೆ, ಸಂಜೆ ಬರ್ತೀಯಾ, ಸಂಜೆ ಬಂದಾಗ ಆಟ ಆಡ್ಬೇಕು ನೀನು ಹಸು ಪಾಪು ಜೊತೆ, ಸರಿನಾ? ಆಮೇಲೆ ಅದು ಇದು ಅಂತ ಉತ್ತರ ಮಾಡ್ದೋ.
ಏನೇ ಏನೋ ನನ್ನ ಮೊಮ್ಮಗನ್ ಬೈತಾ ಇದೀಯಾ ಅಜ್ಜಿ? ಏನೋ ಮೊಮ್ಮಗನೇ, ಏನೋ ಬೈತಾ ಐತ್ ನಿಮ್ಮಮ್ಮ?
ಹ್ಮ್ ನಿಮ್ಮ ಮೊಮ್ಮಗ ಈಗ ನಾವು ತಂದಿರೋ ಹಸು ಕರು ಹಾಕೈತೆ ಹೇಳು, ಅದಕ್ಕೇನೆ ಕರು ಜೊತೆ ಆಟ ಆಡ್ಕೊಂಡಿರ್ತೀನಿ, ಓದಲ್ಲ ಅಂತ ಹೇಳ್ತಾವ್ನೆ, ಅದಕ್ಕೇನೆ ಮುಖ ಕುಗಿತಾ ಇದ್ದೆ.
ಓದ್ಬೇಕಪ್ಪ ನೀನು, ಚೆನ್ನಾಗಿ ಓದ್ಬಿಟ್ಟು ಆಮೇಲೆ ಹಸು ಪಾಪ ಮೇಸಿವಂತೆ, ಸರಿನಾ? ಫಸ್ಟ್ ಓದ್ಲಾ. ಹಾ, ಎರಡೆರಡು ದಿನ ಎಲ್ಲ ಆಟಗಳು ನಿನ್ಗೆ. ನೋಡು, ಇದ್ರಾಗೆ ಏನೇನ್ ಬೇಕೋ ಎಲ್ಲ ತಿನ್ನೋದೆಲ್ಲ ತಕೊಬಿಟ್ಟು ಬಂದಿದೀನಿ. ತಗ ತಗ ತಿನ್ ತಗ. ಅಜ್ಜಿ, ನೀನ್ ತುಂಬಾ ಒಳ್ಳೆ ಅಜ್ಜಿ. ನನಗೆ ಬರ್ಬೇಕಾರೆಲ್ಲ ಎಷ್ಟೊಂದ್ ತಿನ್ನ ತಗೊಂಡ್ ಬರ್ತೀಯ ಅಜ್ಜಿ ನೀನು. ತುಂಬಾ ಒಳ್ಳೆ ಅಜ್ಜಿ ನೀನಂತ ನಾನು. Thanks ಅಜ್ಜಿ. ಈ ರೋನೊಬ್ಬ ಮೊಮ್ಮಗ ನೀನು ಕೊಡ್ದಿದಂಗೆ ನನ್ ಕಂಡೋರ್ಗ ಕೊಡಕ್ಕಾಗ್ತದೆ? ತಗ ತಗ ತಗ. ಯೇ, thank you ಅಜ್ಜಿ. ನೋಡು, ಅಜ್ಜಿ ನನ್ಗೆ ಏನೇನೋ ತಕೊಂಡ್ ಬಂದೈತೆ, ನಾನು ಹೋಗಿ ತಿಂತೀನಿ.
ನೀಟಾಗೆ ಕೈ ಕಾಲು ತೊಳ್ಕೊಂಡು ಹೋಗಿ ಕೂತ್ಕೊಂಡು ತಿನ್ಬೇಕು. ಅಲ್ಲೆಲ್ಲ ಆಟ ಆಡ್ಕೊಂಡು ಬಂದಿದ್ಯಾ ಕೊಟ್ಟಿಗೆನಾಗೆ, ಹಂಗೆ ಹೋಗಿ ತಿನ್ಬೇಡ. ನೀಟಾಗಿ ಹೋಗಿ ಕೈ ಕಾಲು ಮುಖ ತೊಳ್ಕೊಂಡು ನಿನ್ ರೂಮ್ ಐತಲ್ಲ, ಆ ರೂಮಾಗ ಇಟ್ಕೊಂಡು ನಿಧಾನಕ್ಕೆ ತಿನ್ನು, ಯಾರು ಕೇಳಲ್ಲ. ನಿಂದೇನ್ ತಿನ್ನೋದೇ ನಾವೇನ್ ಕಿತ್ಕೊಳ್ಳಲ್ಲ.
ಹ್ಮ್ ಸರಿ ಆಯ್ತು.
ಬಾಮ ಬಾ, ಕೂತ್ಕ ಬಾ. ಹ್ಮ್, ಏನ್ ಫೋನ್ ಮಾಡಿಲ್ಲ, ಹಂಗೆ ಬಂದ್ಬಿಟ್ಟಿದ್ಯಾ?
ಅಯ್ಯೋ ಹೋಗಿ, ಯಾಕೋ ಬೇಜಾರಾಯ್ತಿದ್ ಮನೆ ತಾಗೆ. ಏನು ಕ್ಯಾಮೆ ಕೆತ್ತರ ಏನು ಇರ್ಲಿಲ್ವಾ? ಓ, ನಿಮ್ಮ ಅಜ್ಜಿ ಇತ್ತು ಮಂತಾಗೆ, ಬಿಟ್ಬಿಟ್ಟು ಅತ್ತಗೆ ಹೆಂಗೋ ಮರ್ಸೊಪ್ಪತ್ತಾಗ ಮಾಡ್ಬಿಟ್ಟು ಅದಾದ್ರೆ ನಾಳೆಗೂ ಇರ್ತದೆ ಅವಳು. ಬೇಕಾದ್ರೆ ಅದಕ್ಕೊಂಚೂರು ಅನ್ನ ಪನ್ನ ಇಕ್ಕೊಂಡ್ ತಿಂತಾರೆ ಅಂತೇಳಿ ಅತ್ತಗೆ ನೆಟ್ಟಗ್ ಬಂದ್ಬಿಟ್ಟೆ. ನಂಗೂ ಬೇಜಾರಾಯ್ತು. ನೀನು ಫೋನ್ ಮಾಡಿದ್ದಲ್ಲ, ನೀನು ನಿನ್ ಗಂಡ ಒಂದಾದ್ರಿ ಅಂತ ಕಣ್ ತುಂಬಾ ನೋಡ್ಕೊಂಡು ಹೋಗನಿ ಅಂತ ಹಂಗೆ ಬಂದೆ. ಹೆಂಗೋ ನೀನ್ ಮುಖದ ಖುಷಿ ನೋಡ್ಬಿಟ್ಟು ನಂಗೂ ಖುಷಿ ಆಯ್ತೈತೆ.
ಗೌರಿ, ಗೌರಿ!
ಹ್ಞೂ ರೀ, ಇಲ್ಲೇ ಇದೀನಿ ಬರ್ರಿ.
ಓ ಅತ್ತೆ, ಯಾವಾಗ ಬಂದ್ರಿ?
ಓ ಅಳಿ ಅಂದ್ರೆ ಈಗ ತಾನೇ ಬಂದೆ. ಸಂದಾಕಿದ್ದೀರಾ?
ಹ್ಞೂ ಅತ್ತೆ, ಸಂದಕಿವ್ನಿ. ನೀವು ಸಂದಕಿದ್ದೀರಾ?
ಹೂ ಕಣಪ್ಪ, ಸಂದಾಕಿವ್ನಿ.
ಗೌರಿ, ತಗಳೆ ಹಾಲು. ಹೊಸಿ ಉತ್ತಕ್ಕಾಕ್ದೆ, ಇನ್ನು ಉಳ್ದಿರ ಅಲ್ಲ ಇಷ್ಟು ಅಂತ ಕರೆದೈತಲ್ಲ, ಇನ್ನು ಉಳ್ದಿರ ಅಲ್ಲಿ ತಕೊಬಿಟ್ಟು ಬಂದಿನಿ. ಹೆಂಗೋ ಒಳ್ಳೆ ಟೈಮ್ಗೆ ತಂದಿದ್ದೀನಿ ತಗ. ನಿಮ್ಮ ಅಮ್ಮ ಬಂದೈತೆ, ಹೆಂಗೋ ಗಿಣ್ ಮಾಡು, ಹೊಸಿ ಗಿಣ್ ಗಿಣ್ಣು ತಿನ್ಕೊಂಡು ಇರ್ತದೆ. ಹ್ಞೂ, ತಗಳಿ ಅತ್ತೆ, ತಗಳಿ ಹಾಲು.
ಹೆಂಗೋ ಒಳ್ಳೆ ಟೈಮ್ಗೆ ನೀವು ತಂದಿದ್ದೀರಾ. ನನ್ನ ಮಗಳು ಈಗಲೇ ಮಾಡಿ ನಿಮ್ಗೆ ಇಡ್ರುಸ್ತಾಳೆ. ಅವಳಿಗೆ ಏನ್ ಮಾಡಕ್ ಬರ್ತದೆ? ಯೂಟ್ಯೂಬಾಗ ಗೊತ್ತಾಳೆ ಅಷ್ಟೇ. ನಿನಿಯ ಕುಂತ್ಕೊಳ್ಳಿ, ನಾನೇ ಮಾಡ್ಕೊಂಬಿಟ್ಟು ಬರ್ತೀನಿ ಗಿಣ್ಣ. ಹ್ಮ್ ಎಂತ ಸಂದಾಕ್ ಮಾಡ್ತೀನಿ ಗೊತ್ತಾ?
ಏ, ಅಪ್ರೂಪಕ್ಕೆ ಬತ್ತೀಯಾ ನೀನೇ ಅಡ್ಗೆ ಮನ್ಗೆ ಹೋಯ್ತೀಯ ಕೆಲಸ ಮಾಡಕ್ಕೆ. ಏ ಕೊಡಮೈತಾಗೆ, ನಾನು ಮಾಡ್ತೀನಿ ಕೊಡಿಲಿ. ಕೊಡು, ಮಾಡ್ಕೊಬಿಟ್ಟು ಬರ್ತೀನಿ.
ಆ, ಅಪ್ರೂಪಕ್ಕೆ ಹೆಂಗೋ ಹಾಲು ಸಿಕ್ಕವೆ, ಒಳ್ಳೆ ಸಂದ ಗಿಣ್ ಮಾಡ್ಕೊಂಡ್ ತಿನ್ನನ ಅಂದ್ರೆ ನೀನೊಬ್ಳ? ಹಾ, ನೀನ್ ನಂದೆಲ್ಲಿಕ್ಲಿ ಅಂತ ಹೇಳ್ಬಿಟ್ಟು ನೀನ್ ಬಂದ್ಬಿಡು. ಹಾ, ಆಮೇಲೆ ನೀನ್ ಸಂದಾಕ್ ಮಾಡ್ಬೇಡ, ಎಲ್ಲ ತಿಪ್ಗಾಕ್ಬಿಡಣ. ಕುಂತ್ಕೊಳ್ರಮ್ಮಿ ಸುಮ್ಕೆನೆಯ. ಅಯ್ಯೋ, ಯಾವಾಗೂ ಕೆಲಸ ಕಾರ್ಯ ಇದ್ದಿದ್ದೆ ನಾನು ಮಾಡ್ಕೊಬಿಟ್ಟು ಬರ್ತೀನಿ. ಹ್ಮ್, ನಾನೇನು ಈಗ ಕುಂತ್ಕೊಂಡ್ ಸುಮ್ನೆ ಏನ್ ಮಾಡ್ಲಿ, ಕೊಡಿಲಿ.
ಅಯ್ಯೋ ಅಮ್ಮ, ನೀನ್ ಕೂತ್ಕ, ನೀನು ಇವರು ಮಾತಾಡ್ತೀರಿ, ನಾನು ಹೋಗಿ ಮಾಡ್ಕೊಬಿಟ್ಟು ಬರ್ತೀನಿ. ನನಗೇನು ಮಾಡಕ್ ಬರಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ಯ ಇವಾಗ? ನಾನು ಚೆನ್ನಾಗೇನೆ ಮಾಡ್ತೀನಿ, ನೀನ್ ಸುಮ್ಮನೆ ಕೂತ್ಕ.
ಏ ಸುಮ್ನೆ ಬಿಡೆ. ಓಹೋ, ನಿಮ್ಗೆಲ್ಲ ಎಷ್ಟ್ ಮಾಡಿಕ್ ನಾನು ಬೆಳ್ಸಿಲ್ಲ, ಬಂದ್ಬಿಟ್ಟು ಇಲ್ಲಿ ಹೇಳಕ್ಕೆ. ನೀ ಸುಮ್ ಕುಂತ್ಕ.
ಹ್ಮ್, ಮಾಡು ಮಾಡು, ನೀನ್ ಎಲ್ಲಿ ಬಿಡ್ತೀಯ ಅಡ್ಗೆ ಮಾಡಕ್ ನನಗೆ? ಮಾಡು.
ಹತ್ತು ನಿಮಿಷಕ್ಕೆ ರೆಡಿ ಮಾಡ್ಕೊಬಿಟ್ಟು ಬರ್ತೀನಿ ಇರು.
ನಿಮ್ಮಮ್ಮ ಬಂದೈತೆ, ಏನಾರ ಪೆಸಲ್ ಮಾಡ್ಬೇಕಿತ್ತು. ಹ್ಮ್, ಏನಾರ ತರ್ಬೇಕಾ? ಏನಾರ ತರೋದಿದ್ರೆ ಹೇಳು, ಒಂದ್ ತಕೊಬಿಟ್ಟು ಬರ್ತೀನಿ.
ಏನ್ ಇವಾಗ ಗಿಣ್ ಮಾಡ್ತೀವಲ್ಲ, ಗಿಣ್ ತಿನ್ಕೊಳ್ಳೋದು ನಾಳೆಗೆ ಮಂಗಳವಾರ ಅಲ್ವಾ, ನೋಡನ್ ಬಿಡಿ ಏನಾರ ತಂದು ಮಾಡೋದು. ನಮ್ಮಮ್ಮ ಏನು ಇಷ್ಟಪಡಕ್ಕಿಲ್ಲ, ಶಾನೆ ತಿನ್ನಕ್ಕಿಲ್ಲ ನಮ್ಮಮ್ಮ. ಏನ್ ಇಕ್ಕಿದ್ರೆ ಅದೇನೇನಿಯ, ಬ್ಯಾಡ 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 ಅಂತದೆ. ಹ್ಞೂ, ತಿನ್ನಕ್ಕೂ ಇಲ್ಲ ಏನೂ ಇಲ್ಲ, ಏನು ಬೇಡ ಬಿಡಿ. ಹ್ಞೂ, ಸುಮ್ಮನೆ ಯಾಕೆ, ಏನು ಬೇಡ. ಹ್ಞೂ, ನಾಳೆಗೆ ನೋಡ್ಕೊಳ್ಳೋಣ.
ಆದ್ರೂ ಏನಾರ ಮಾಡೋಣ ಅಂತ ಹೇಳಿ. ಹ್ಞೂ, ಹಸುನಂತೂ ಎಲ್ಲ ಕುರ ಅಂತೂ ಚೆನ್ನಾಗಿ ಕುಣ್ದಾಡ್ತಾ ಐತೆ, ಬಿಟ್ಬಿಟ್ಟಿದೀನಿ. ಅದು ಎಷ್ಟನ ಹಾಲು ಕುಡಿಲಿ ಏನಾರ ಮಾಡ್ಲಿ ಅಂತ ಬಿಟ್ಬಿಟ್ಟಿದೀನಿ ನಾನು. ಯಾಕೆ ಸುಮ್ಕೆನೇನಿ ಅಂತ ಹೇಳಿ ಕುಡ್ಕೊಳ್ಳೋಷ್ಟು ಕುಡ್ಕಂಡ್ಲಿ.
ಹ್ಞೂ ಅಷ್ಟೇ. ಅಪ್ಪಪ್ಪ ಹೆಜ್ಜಿಗೆ ಹಾಲು ಕೊಡ್ಬೇಕಿತ್ತು, ಕೇಳ್ತಿತ್ತಲ್ಲ ಹೆಜ್ಜಿ.
ಇಲ್ಲ ಇಲ್ಲ ಇಲ್ಲ, ಕೊಟ್ಟೆ ಹೇಳು ಆಗ್ಲೇನೆ.
ಹ್ಞೂ ಸರಿ ಬಿಡಿ ಮತ್ತೆ.
ಹ್ಞೂ, ತಿಂದ್ ನೋಡ್ರಮ್ಮಿ ಹೆಂಗೈತೆ ಅಂತ ಹೇಳ್ರಿ, ಸಂದಕ್ಕಾಯ್ತೋ ಸಂದಕ್ಕಿಲ್ವೋ. ನಾನೊಂಚೂರು ಟೇಸ್ಟ್ ಮಾಡಿ ನೋಡ್ದೆ, ಹ್ಞೂ ನನಗೇನೋ ಇಷ್ಟ ಆಯ್ತು, ನೀವು ತಿಂದ್ ನೋಡ್ರಪ್ಪ. <laughs> ನಿಮ್ಮ ಮನೆಗೆ ಹೆಂಗ್ ಮಾಡ್ತಿರೋಳಿ ಅಂದ್ರೆ ಒಂದ್ಕಿತ ನೋಡಿ. ಹ್ಞೂ ಅಮ್ಮಿ, ನಾನು ಹಂಗೆ ನಿಮ್ಮ ಮನೆಗೆ ಒಂಚೂರು ಕೊಟ್ಬಿಟ್ಟು ಮಾತಾಡ್ಸ್ಕೊಂಬಿಟ್ಟು ಬರ್ಬೇಕು. ಅವಳು ಇಲ್ಲಾಗ್ರೆ ಅಲ್ಲಿ ಬೀಳ್ತಾಳೆ ಅಷ್ಟೇ ನಿನ್ಗೆ. ಒಂದು ಯಾವ್ದನ ಒಂದು ಟಿಫಿನ್ ಕ್ಯಾರಿಗೆ ಹಾಕಬಿಟ್ಟು ಹೋಗ್ಬಿಟ್ಟು ಕೊಟ್ಬಿಟ್ಟು ಬರ್ಬೇಕು.
ಅಯ್ಯೋ ಅಮ್ಮ, ಕೂತ್ಕ, ಕೊಟ್ಬಿಟ್ಟು ಬರಿ ಮತ್ತೆ. ಫಸ್ಟ್ ಕೂತ್ಕೊಂಡು ನೀನು ತಿನ್ನು. ಹ್ಞೂ, ನೀನು ನಮ್ಮ ಜೊತೆನೇ ತಿನ್ಬೇಕು. ಹೋಗಿ ತಟ್ಟೆ ಎತ್ಕೊಂಬಿಟ್ಟು ಬಾ ಹೋಗು. ಹಾಂ, ನೀನು ನೋಡಿ ಸುಮ್ಕೆ ನೆನೆಯ, ನಮ್ಮ ಜೊತೆ ಕುಂತ್ಕೊಂಡು ತಿನ್ನು. ನಾವೆಲ್ಲ ಇಲ್ವಾ ಜೊತೆಗೆ? ನೀನು ಹಂಗೆ ಕೂತ್ಕೋಬೇಕು ನಮ್ಮ ಜೊತೆ ನೆನೆಯ. ಓ, ಬರೀ ಬಡಿಸ್ಬಿಟ್ಟು ಸುಮ್ಮನೆ ನಿಂತ್ಕೊಂಡ್ರಂಗೆ. ಹ್ಞೂ, ಜಾಸ್ತಿ ದಿನ ಆದ್ಮೇಲೆ ತಿಂತಾ ಇದೀವಿ ಗಿಣ್ಣ. ಕುಂತ್ಕ, ಜೊತೆಗೆ ತಿನ್ನೋಣ. ಹೋಗು, ಒಂದು ತಟ್ಟೆ ಎತ್ಕೊಬಿಟ್ಟು ಬಾ ಹೋಗು.
ಅಯ್ಯೋ, ನಿಮ್ಗೆ ಎಲ್ಲ ಕೊಟ್ಬಿಟ್ಟು ಆಮೇಕಿಂದ ತಿನ್ನನಿ ಅಂತ ಅನ್ಕಂಡೆ. ನೀವು ತಿನ್ರಿ, ನಾನು ತಿಂತೀನಿ ಆಮೇಲೆ. ಅಯ್ಯೋ, ಇನ್ನೂ ಟೈಮ್ ಐತೆ, ಈಗಲೇ ಓಡೋಗ್ಬಿಟ್ಟೈತೆ, ಇನ್ನು ಬೇಜಾನ್ ಟೈಮ್ ಐತೆ. ನಾನು ತಿಂತೀನಿ, ಫಸ್ಟ್ ನೀವು ತಿನ್ರಿ, ಹೊಟ್ಟೆ ತುಂಬ ತಿನ್ರಿ, ಆಮೇಕಿಂದ ಹೋಗ್ಬಿಟ್ಟು ತಿನ್ಕೊಂಬಿಟ್ಟು ಬರ್ತೀನಿ.
ಅತ್ತೆ ಆ, ಹೋಗತ್ತೆ, ಸುಮ್ಮನೆ ತಗೊಬಿಟ್ಟು ಬಾಗ ಹೋಗತ್ತೆ. ಇಲ್ಲ ನೋಡು, ಅಲ್ಲಿ ಇಕ್ಕಿದ್ರೆ ಅಷ್ಟೊಂದು ಹಾಕೊಂಡ್ ತಿನ್ರಿ. ಆ ಸುಮ್ಕೆ ನೀ ವೇಸ್ಟ್ ಆಗಕ್ಕಿಲ್ವಾ? ನಮ್ ಜೊತೆನೆ ಕುತ್ಕೊಂಡ್ ತಿನ್ರಿ. ಆಮೇಕಿಂದ ಬೇಕಾದ್ರೆ ನೀವು ಇದ್ ಮಾಡಿವ್ರಂತ ಹೋಗಿ.
ಆಹಾ, ಸಖತ್ತಾಗಿ ಮಾಡೈತೆ ನಮ್ಮಮ್ಮ ಮಾತ್ರ ಗಿಣ್ಣ. ನಮ್ಮಮ್ಮ ಅವತ್ತಿಂದನೂ ಅಷ್ಟೇ ಗಿಣ್ಣು ಚೆನ್ನಾಗಿ ಮಾಡ್ತೈತೆ.
ಹ್ಮ್, ಸೂಪರ್ ಸೂಪರ್. ನಾನು ಹೋದ್ವಾರ ಮಾಡಿದ್ದೆ. ಹೋದ್ವಾರ ಈ ಸೋಮಕ್ಕ ಅವರು ಕೊಟ್ಟಿದ್ರ ಗಿಣ್ಣು ಹಾಲು ಮಾಡ್ಕೊಳ್ರಕ್ಕ ಅಂತ ಹೇಳ್ಬಿಟ್ಟು ನಾನು ಮಾಡಿದ್ನ, ತಿಂದಿದ್ದೆ. ಅವಾಗ ನೀವೇ ನೆನ್ಪಾಯ್ತಿದ್ರಿ. ಅಯ್ಯೋ, ಅಷ್ಟು ದೂರ ಇನ್ ಯಾರೋ ಕೊಟ್ಟು ಬರ್ತಾರೆ ತಗ ಅಂತ ಸುಮ್ಕಾದೆ. ಇವಾಗ ಹೆಂಗಿದ್ರು ಮಾಡಿದಿನಲ್ಲ, ಅದಕ್ಕೆ ನಿಮ್ಮಿಗೂ ಹೋಗ್ಬಿಟ್ಟು ಒಂಚೂರು ಕೊಟ್ಬಿಟ್ಟು ಬರೋಣ ಅಂತ ತೆಗ್ದಿಕ್ದೆ. ಹಂಗೇನೆ ಶಾನೆನೇ ಆಗೈತೆ ಗಿಣ್ಣು. ಇನ್ನು ರಾತ್ರಿಗೂ ತಿನ್ಕೋಬೋದು, ಬೇಕಾದ್ರೆ ನಾಳೆಗೂ ಮಾಡ್ಕೊಂಡು ತಿನ್ಕೋಬೋದು, ಚೆನ್ನಾಗೇ ಇರ್ತದೆ. ಆ ನಿಮ್ಮಿಗೂ ಬೋಲ್ ಇಷ್ಟ ಅಲ್ವಾ? ಇಲ್ಲ ಫೋನ್ ಹಾಕರಿ ಬತ್ತಾಳೇನೋ?
ಅಯ್ಯೋ, ಅದೇನೋ ಯೂಟ್ಯೂಬ್ ಮಾಡ್ತೀನಿ ಅದು ಮಾಡ್ತೀನಿ ಅಂತ ಬೆಳಿಗ್ಗೆಯಿಂದ ಇಲ್ಲೇ ಇದ್ಲಮ್ಮ. ಆಮೇಲೆ ನನಗಲ್ಲೇನೋ ಕೆಲಸ ಐತೆ ಸ್ವಲ್ಪ ಬತ್ತೀನಿ ಅಂತ ಓದೋಳು ಬರಲೇ ಇಲ್ಲ. ಹ್ಞೂ, ಬಿಡು, ಅಲ್ಲಿಗೆ ತಗೊಂಡೋಗಿ ಕೊಟ್ರೆ ಅವ್ರ ಅತ್ತೆ ಅವ್ಳ ಗಂಡ ಎಲ್ಲ ತಿಂತಾರೆ. ಇಲ್ಲೇನಾದ್ರೂ ನಾವು ಇದು ಮಾಡಿದ್ರೆ ಅವಳೊಬ್ಳೆ ತಿಂತಾಳೆ, ತಿರುಗಿ ತಗೊಂಡು ಹೋಗಲ್ಲ ಅವಳು. ಹ್ಞೂ, ನಾವೇ ಹೋಗ್ಬಿಟ್ಟು ಕೊಟ್ಬಿಟ್ಟು ಮಾತಾಡ್ಸ್ಕೊಂಡು ಬರೋಣ, ಸುಮ್ಮನಿರು. ಹ್ಞೂ, ಇನ್ನೇನು ಇನ್ನೇನು ಟೈಮ್ ಐತಲ್ಲ, ಬೇಜಾನ್ ಟೈಮು.
ಹ್ಮ್ ಅಷ್ಟೇನೆ. ಆಮೇಲೆ ಅದಕ್ಕೂ ಮುನ್ಸ್ಕೊಬಿಡ್ತಾಳೆ, ನಮ್ಮ ಮನೆಗೆ ಬರಕಿಲ್ಲ ನಮ್ಮಮ್ಮ, ನಮ್ಮ ಅಕ್ಕನ ಮನೆಗೆ ಹೋಯ್ತದೆ, ನಮ್ಮ ಅಮ್ಮಂಗೆ ನನ್ ಕಂಡ್ರೆ ಇಷ್ಟ ಇಲ್ಲ, ನಮ್ಮ ಅಮ್ಮ ಹಂಗ್ ಮಾಡ್ಬಿಡ್ತು, ನಮ್ಮ ಅಮ್ಮ ಹಿಂಗ್ ಮಾಡ್ಬಿಡ್ತು ಅಂತ ಹೇಳಿ ಇಷ್ಟುದ್ದ ಹಾಕೊಂಡ್ ಕೊರಿತಾಳೆ. ಯಾವಾಗ ಕೇಳ್ಬೇಕು ಅವಳ ಕತೆಯ. ಅದಕ್ಕೆ ಹೋಗಿ ಈರ ಇವತ್ತು ರಾತ್ರಿ ಅವಳ ಮನೆಗೆ ಇತ್ತು ತಿನ್ಕಣವ, ತಿರ್ಗಾ ಅದಕ್ಕೂ ಮುನ್ಸ್ಕೊತಾಳೆ. ನೀವು ಇನ್ನೇನು ಅಡುಗೆ ಪಡ್ಗೆ ಎಲ್ಲ ಐತಲ್ಲ ತಿನ್ಕಟ್ರಿ, ನಾನು ನಾನು ನಾಳೆಗೆ ಬರ್ತೀನಿ ಇಲ್ಲಿಗೆ, ಒಂದ್ ರಾತ್ರಿ ಅಲ್ಲೇ ಇದು ಬರ್ತೀನಿ. ಮೊನ್ನೆನೆ ಜಗಳ ಕಿತ್ತಿದ್ಲು, ಹ್ಮ್ ನಮ್ಮ ಮನೆಗೆ ನೀನು ಇರೋದೇ ಇಲ್ಲ, ಎಂಟಮ್ಮನು ಕೊಟ್ಬಿಟ್ಟಿದ್ಯಾ ನೀನು, ಬಡವ್ರ ಮನೆ ಕೊಟ್ಬಿಟ್ಟಿದ್ಯಲ್ಲ, ಅದಕ್ಕೆ ನೀನು ಇರೋದಿಲ್ಲ ಅಲ್ವಾ ನಮ್ಮ ಮನೆಗೆ, ಹಂಗೆ ಹಿಂಗೆ ಅಂತ ಜಗಳ ಜೋರ ಕಿತ್ಬಿಟ್ಟಿದ್ಲು. ಹ್ಮ್ ಏನ್ ಮಾಡ್ತೀಯ ಅವಳ ತಾಗೆ.
ಹೋಗಿ ಅಲ್ಲೇ ನೀನು ಇದ್ಬಿಡಿ, ಇನ್ನೇನ್ ಮಾಡ್ತೀರಾ? ನಾಳೆಗೆ ಬರ್ರಿ ಅತ್ತೆ, ಮರಿಬೇಡಿ. ನಾಳೆಗೆ ಏನಾರ ಕೋಳಿ ಗೀಳಿ ಏನಾರ ತಗೊಬಿಟ್ಟು ಬರ್ತೀನಿ. ಹ್ಮ್, ಮಾಡಿವ್ರಂತೆ ನೀವೇನೇ ನಿಮ್ಮ ಕೈ ರುಚಿ ತಿನ್ಬೇಕು ಅಂತ ಆಸೆ ಆಗೋಗ್ಬಿಟ್ಟೈತೆ ನನ್ಗಂತೂ. ನೀವು ಅವತ್ತೊಂದ್ಸಲ ಬಂದಾಗ ಮಾಡ್ಕೊಟ್ಟಿದ್ರಲ್ಲತ್ತೆ, ಭಾಳ ಚಂದಾಗಿ ಮಾಡ್ಕೊಟ್ಟಿದ್ರಿ ನೀವಂತೂ. ಅದಕ್ಕೆ ಈ ಕಿತ್ತನೂ ನೀವೇ ಮಾಡ್ಕೊಡಿ, ತಗೊಬಿಟ್ಟು ಬರ್ತೀನಿ.
ಅದಕ್ಕೆ ನೋಡಿ ಅಂದ್ರೆ ಮಾಡ್ಕೊಡ್ತೀನಿ, ತಗೊಬಿಟ್ ಬನ್ನಿ. ನಾಳೆ ಹೆಂಗಿದ್ರು ಮಂಗಳವಾರ ಅಲ್ವಾ, ಮಾಡ್ತೀನಿ, ತಗೊಬಿಟ್ ಬನ್ನಿ. ಆ, ಹೆಂಗೋ ನಿಮ್ಮನ್ನೇ ಎಲ್ಲ ನೋಡಿ ನಂಗೆ ಭಾಳ ಖುಷಿ ಆಯ್ತು, ಸಂತೋಷ ಆತೈತೆ. ಹಿಂಗೆ ಮಗಳು ಅಳಿಯ ಮೊಮ್ಮಕ್ಕಳು ಎಲ್ಲ ಹಿಂಗೆ ಖುಷಿ ಖುಷಿಯಾಗಿದ್ರೆ ಯಾವ ತಾಯಿಗೆ ತಾನೇ ಸಂತೋಷ ಆಗಕ್ಕಿಲ್ಲ ಹೇಳಿ. ಇಷ್ಟು ದಿನ ಮನ್ಸಾಗ ಬಾಧೆ ಇಟ್ಕೊಂಡು ಬರ್ತಿದ್ದೆ, ಈಗ ಏನೋ ಒಂಥರ ಮನ್ಸಿಗೆ ಸಮಾಧಾನ ಅಳಿ ಅಂದ್ರೆ ಎಲ್ಲ ಒಳ್ಳೇದಾದ್ರೆ ದೇವರು ಅಷ್ಟೇ ಸಾಕು, ಒಳ್ಳೇದ್ ಮಾಡ್ಬಿಟ್ರೆ ಇನ್ನೇನು ಕೇಳ್ಕೊಳಕ್ಕಿಲ್ಲ ದೇವ್ರ ತಗ ನಾನು.
ಇನ್ಮ್ಯಾಲ ಹಿಂಗೇನೆ ನೀ ಸಂದಕ್ಕೆ ಇರ್ತೀವಿ ಬುಡಿಯತ್ತೆ, ಎಂದು ಕಿತ್ತಾಡ್ಕೊಂಡು ಪತ್ತಾಡ್ಕೊಂಡು ಏನು ಮಾಡಲ್ಲ ಅತ್ತೆ, ಸಂದಕ್ಕೆ ಏನೇ ಇರ್ತೀವಿ. ಹ್ಮ್ ನಂದೇ ತಪ್ಪಾಗಿತ್ತತ್ತೆ, ನಾನೇ ನಿಮ್ಮ ಹತ್ರ ಕ್ಷಮೆ ಕೇಳಬೇಕು.
ಇಂದ್ಲದೆಲ್ಲ ಬ್ಯಾಡ ಅಳಿ ಅಂದ್ರೆ ನಮ್ಗೆ ಇಂದ್ಲು ಕತೆಯ ಬೇಡ. ಈಗ ನೀವು ಚೆನ್ನಾಗಿದ್ದೀರಾ, ಮುಂದೆ ಚೆನ್ನಾಗಿರ್ತೀರಾ, ಅಷ್ಟು ಮಾತ್ರ ಬೇಕಳಿ ಅಂದ್ರೆ. ಅದೇನೋ ನಿಮ್ ಸಂಸಾರ ಆನಂದ ಸಾಗರ ಇದ್ದಂಗೆ ಇದ್ಬಿಟ್ರೆ ನನ್ನಷ್ಟು ಖುಷಿ ಪಡೋರು ಯಾರೂ ಇಲ್ಲ. ತಿನ್ನಿ ತಿನ್ನಿ ತಿನ್ನಿ, ಮಾತಾಡೋದೇ ಆಯ್ತು, ತಿನ್ರಿ.